ಮೊದಲ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಚಿತ್ರದ ಜರ್ನಿ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಒಂದು ಇಪ್ಪತ್ತೊಂದರಲ್ಲಿ. ನಾವು ಅಂಜನ್ ಅವರು ಅಂಜನ್ ಅವರು ನಮ್ಮ ರಂಗಬಿರಂಗಿಲೇ ಮಾಡಬೇಕಿತ್ತು ಆವಾಗಲೇ, ಕಾರಣಾಂತರದಿಂದ ಆಗಿರಲಿಲ್ಲ. ಅವ್ರು ಬಂದು ನಮ್ಮ ಹತ್ರ ಎಲ್ಲ, ಸರ್ ನಾವೊಂದು ಸಿನಿಮಾ ಮಾಡೋಣ ಉತ್ತರ ಕರ್ನಾಟಕದ ಭಾಷೆ ಅಂತ ಹೇಳಿದಾಗ, ನಾನೊಂದು ಉತ್ತರ ಕರ್ನಾಟಕದ ಭಾಷೆ ಹುಲಿಬೀರ ಅಂತ ಒಂದು ಸಿನಿಮಾ ಮಾ ಕತೆ ಮಾಡ್ಕೊಂಡಿದ್ದೆ. ಹಾಗೆ ನಾವು ಈ ನಿರ್ಮಾಪಕರನ್ನು ಹುಡುಕ್ತಾ ಇರುವಾಗ ನಮ್ಮ ಮೇಡಮ್ ಸುಜಾತ ಮೇಡಮ್ ಅವರು ನಮಗೆ ತುಂಬ ಪರಿಚಯ ಮೊದಲಿಂದಲೂ. ಅವರ ಪರಿಚಯ ಆದ ನಂತರ ನಾವು ಅವ್ರಿಗೆ ಕತೆ ಹೇಳಿದೆವು, ಹಾಗೆ ದಾವಲ್ ಸರ್ಗೂ ಕತೆ ಹೇಳಿದೆವು. ಎಲ್ಲರೂ ಸೇರಿಕೊಂಡು ಈ ತುಂಬ ಚೆನ್ನಾಗಿದೆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಾವೆಲ್ಲರೂ ಮಾಡೋಣ. ಅದಕ್ಕೆ ನಮ್ಮ ಅಶೋಕ್ ಸರ್ ಆಮೇಲೆ ಬಂದು ಸೇರಿಕೊಂಡ್ರು. ಹೀಗೆ ಈ ಚಿನ್ನ ಚಿತ್ರದ ಜರ್ನಿ ಪ್ರಾರಂಭ ಆಯಿತು. ಈಗ ನವಂಬರ್ ತಿಂಗಳಲ್ಲಿ, ನವೆಂಬರ್ ತಿಂಗಳ ಕೊನೆಯಲ್ಲಿ ಮುಹೂರ್ತ ಮಾಡಿ ಎರಡು ಹಂತದ ಎರಡು ಹಂತದಲ್ಲಿ ಚಿತ್ರೀಕರಣ ಮಾಡಿದೆವು ಬಾದಾಮಿಯಲ್ಲಿ. ಬಾದಾಮಿಯ ಸುತ್ತಮುತ್ತ. ಬಾದಾಮಿಯಲ್ಲಿ ಮಾಡಿದ ಕಾರಣ ತಮ್ಮನ್ನು ಯಾರನ್ನೂ ಆಹ್ವಾನಿಸೋಕ್ಕಾಗಲಿಲ್ಲ. ಅಲ್ಲೇ ಮುಹೂರ್ತ ಮಾಡಿಕೊಂಡು ಅಲ್ಲೇ ಒಟ್ಟು ಬಾದಾಮಿಯಲ್ಲಿ ಪ್ರಥಮ ಹಂತದ ಚಿತ್ರೀಕರಣ ಮೂವತ್ತೊಂದು ದಿನ, ಎರಡನೇ ಹಂತ ಚಿತ್ರೀಕರಣ ಇಪ್ಪತ್ತು ದಿನ ಮಾಡಿದೆವು. ಒಟ್ಟು ಐವತ್ತೊಂದು ದಿನ ಬಾದಾಮಿಯ ಸುತ್ತಮುತ್ತನೇ ಮಾಡಿದೆವು ಉತ್ತರ ಕರ್ನಾಟಕದಲ್ಲಿ. ಈಗ ಎಡಿಟಿಂಗ್ ಮುಗಿದು ಡಬ್ಬಿಂಗ್ ಹಂತದಲ್ಲಿ ಇದೆ ಸಿನಿಮಾ. ಈ ಚಿತ್ರಕ್ಕೆ ನಮ್ಮ ಸರ್ ವೀರ್ ಸಮರ್ಥ ಅವರು ಮ್ಯೂಸಿಕ್ಕು. ಬಹುತೇಕ ಎಲ್ಲರೂ ಉತ್ತರ ಕನ್ನಡ ಕಲಾವಿದರೇ ಇರೋದ್ರಿಂದ ನಮ್ಮ ಇವರು ಕ್ಯಾಮ್ರಾಮನ್ನು ಉತ್ತರ ಕನ್ನಡದವರೇ, ಆಮೇಲೆ ಹೀರೋಯಿನ್ ಅವರು ಉತ್ತರ ಕರ್ನಾಟಕನೇ, ಅಂಜನ್ ಅವರು ಉತ್ತರ ಉತ್ತರ ಕರ್ನಾಟಕದವರೇ. ಈ ಈ ಭಾಷೆ ಪೂರ್ಣ ಉತ್ತರ ಕರ್ನಾಟಕದ ಸೊಗಡನ್ನೇ ಇಟ್ಟುಕೊಂಡು ಈ ಸಿನಿಮಾ ಮಾಡಿದ್ದೀವಿ. ಅದಕ್ಕೆ ನಮ್ಮ ಈ ಸಿನಿಮಾದ ಎಲ್ಲೂ ನಮಗೆ ತೊಂದರೆ ಆಗದಾಗೆ ನಮ್ಮ ಪ್ರತಿ ಹಂತದಲ್ಲೂ ನಮ್ಮ ಬೆನ್ನೆಲುಬಾಗಿ ನಿಂತಿರುವ ನಮ್ಮ ನಿರ್ಮಾಪಕರುಗಳು ಯಾವ ಹಂತದಲ್ಲೂ ಸಿನಿಮಾಕ್ಕೆ ಎಲ್ಲೂ ತೊಂದರೆ ಆಗದಾಗೆ ಹಾಗೂ ಸಿನಿಮಾಕ್ಕೆ ಎಲ್ಲೂ ಬಜೆಟ್ ಕಡಿಮೆ ಆಗದಾಗೆ ನೋಡಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಮಾಡಿ ಬಂದಿದ್ದೀವಿ. ಈಗ ಈ ಸಿನಿಮಾದ ಅಲ್ಲಿ ಬಹುತೇಕ ಎಲ್ಲ ಉತ್ತರ ಕನ್ನಡ ಕಲಾವಿದರಿದ್ದರು. ರಂಗಾಯಣ ರಘು ಸರ್ ಇದ್ದಾರೆ, ರಾಜೇಂದ್ರ ಕಾರಂತ್ ಸರ್ ಇದ್ದಾರೆ, ಎಲ್ಲರೂ ಪ್ರಮುಖ ಪಾತ್ರದಲ್ಲಿ ಇದ್ದಾರೆ.
ಏನು ಹುಲಿ ಬೀರ ಅನ್ನೋದು ಏನು ಟೈಟ್ಲು ಇದು ಅದ್ಯಾಕೆ ಇಟ್ಟಿದ್ದು?
ಸರ್, ನಮ್ಮೂರ ಕಡೆ ಉತ್ತರ ಕನ್ನಡ ಕಡೆ ಒಬ್ಬ ಹುಡುಗ ಊರಲ್ಲಿ ಇರ್ತಾರಲ್ಲ, ಹುಲಿ ಅನ್ನೋದು ಜಾಸ್ತಿ ಉಡಾಳ ಹುಡುಗರಿಗೆ. ಹಾಂ, ಏ ಹುಲಿ ಬಂತು ನೋಡು ಅಂತ ಈ ಥರ ಎಲ್ಲ ಅನ್ನೋದು. ಹಾಗೆ ಅವನಿಗೆ ಹಂಗೆ ಹೇಳ್ತಾ ಹೇಳ್ತಾ ಹುಲಿ ಬೀರ ಅಂತ ಹೆಸರು ಬರ್ತದೆ.
ಕೆಲಸ ಕಾರ್ಯ ಇಲ್ದಿದ್ರೆ ಹುಲಿ ಅಂತೀರಾ?
ಆ ಥರ ಅಲ್ಲ, ಎಲ್ಲರೂ ಕರಿತಾ ಇರ್ತಾರೆ ಊರಲ್ಲಿ, ಏ ಹುಲಿ ಬಂತು ನೋಡು ಆ ಥರ.
ಏನಿದೆ
ಕಾಮಿಡಿ ಯಾವ ಥರ?
ಸರ್, ಇದು ಕಾಮಿಡಿ ಕಾಮಿಡಿ ಜೋನಲ್ಲಿ ಸ್ಟಾರ್ಟ್ ಆಗ್ತದೆ, ಆ, ಅಂತಿಮವಾಗಿ ಒಂದು ಮೆಸೇಜ್ ಹೇಳ್ತಾ ಎಂಡ್ ಮಾಡ್ತೇವೆ.
ರಂಗಾಯಣ ರಘು ಅವರೆಲ್ಲ ನೋಡಿದ್ವಿ.
ಹೌದು, ರಂಗೇನ್ ರಘು ಸರ್ ತಾ ತಾತನ ಕ್ಯಾರೆಕ್ಟರ್ ಮಾಡ್ತದೆ, ಹೀರೋ ತಾತ ಕ್ಯಾರೆಕ್ಟರ್.
ಏನು ಏನು ಆ್ಯಕ್ಚುಲಿ ಏನು ಏನು ಸ್ಟೋರಿ ಏನು ಹೇಳುತ್ತೆ ಅದು?
ಸರ್, ಇದು ಆ, ಒಂದು ಹಳ್ಳಿಯ ಕಥೆ ಆಗಿದ್ದು, ಆ ಹಳ್ಳಿಯಲ್ಲಿ ವಿದ್ಯಾಭ್ಯಾಸ ಕ ವಿದ್ಯಾಭ್ಯಾಸ ಕಲ್ತವರೇ ಎಲ್ಲ ಮುಂದೆ ಬರ್ತಾರೆ ಅನ್ನೋದು ತಪ್ಪು. ಹಳ್ಳಿಯಲ್ಲಿ ಇದ್ಕೊಂಡು ಮುಂದೆ ಬರ್ತಾರೆ ಅನ್ನೋದು ತೋರಿಸುವಂಥ ಸಿನಿಮಾ ಸರ್.
ಇದೇನಾದ್ರು ರಿಯಲ್ ಲೈಫ್ ಇನ್ಸಿಡೆಂಟಾ ಅಥವಾ ನೀವು ಕಾಲ್ಪನಿಕ?
ಮಲ್ಲಿಕಾರ್ಜುನ್ ಸರ್ ಜೊತೆ ಫಸ್ಟ್ ಸಿನಿಮಾ ಇದು. ಅವ್ರು ನನ್ನ ಹತ್ರ ಬಂದಾಗ, ಸರ್ ನೀವು ಉತ್ತರ ಕರ್ನಾಟಕದವರು, ನಾವು ಉತ್ತರ ಕರ್ನಾಟಕದವರು, ಸಿನಿಮಾ ಕೂಡ ಉತ್ತರ ಕರ್ನಾಟಕದ್ದು, ಹಾಗಾಗಿ ನೀವು ಈ ಸಿನಿಮಾದ ಸಂಗೀತನ ಅರ್ಥ ಮಾಡಿಕೊಂಡು ಕೊಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಉತ್ತರ ಕರ್ನಾಟಕದ ಜಾನಪದಗಳೆಲ್ಲ ಯೂಸ್ ಮಾಡಿದ್ವಿ. ಅದರ ಜಾನಪದ ಅಂದರೆ ಹಿನ್ನೆಲೆ ಹಳ್ಳಿ ಸೊಗಡು ಮತ್ತು ಒಂದು ಹಳ್ಳಿ ಬ್ಯಾಕ್ ಬ್ಯಾಕ್ ಡ್ರಾಪಲ್ಲಿ ನಡೆಯುವಂಥ ಕತೆ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಹಾಡುಗಳೆಲ್ಲ ನಮ್ಮ ಮಣ್ಣಿನ ಸೊಗಡಂತ ತುಂಬಿರುವಂಥ ಒಂದು ಸಂಗೀತ ಸಾಹಿತ್ಯ ಎಲ್ಲ ಅದಿದೆ. ಹಾಗಾಗಿ ನನಗೆ ಅಲ್ಲಿಂದ ಉತ್ತರ ಕನ್ನಡದ ಹುಟ್ಟು ಬೀದರಿಂದ ಬೀದರಲ್ಲಿ ಹುಟ್ಟು ಬೆಳೆದಿರೋದ್ರಿಂದ ಉತ್ತರ ಕನ್ನಡದ ಎಲ್ಲ ಜಾನಪದಗಳೆಲ್ಲ ಕೇಳಿ ಬೆಳೆದವರು ಅಂತ, ಹಾಗಾಗಿ ತುಂಬ ಸಹಾಯ ಆಗುತ್ತೆ ಅಂತ ಹೇಳಿ ನನ್ನನ್ನು ಆಯ್ಕೆ ಮಾಡಿದ್ದು. ಈ ಸಿನಿಮಾದಲ್ಲಿ ಬಂದು ನಾಲ್ಕು ಹಾಡುಗಳು ಮಾಡಿದ್ದೀವಿ, ಎರಡು ಬಿಟ್ ಸಾಂಗ್ ಇದೆ. ಬ್ಯಾಕ್ಗ್ರೌಂಡು ಬಂದು ಧರ್ಮ ವಿಶ್ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ. ಹಾಡುಗಳು ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಮಂತ್ ಒಂದು ಸಾಂಗ್ ರಿಲೀಸ್ ಮಾಡೋ ಪ್ಲಾನ್ ಇದೆ, ಫಸ್ಟ್ ಸಾಂಗು. ಸಾಹಿತ್ಯ ಬಂದು ಡೈರೆಕ್ಟರ್ ಎರಡು ಸಾಂಗ್ ಬರೆದಿದ್ದಾರೆ, ಮತ್ತು ಶಿವ ಬೇರು ಬೇ ಶಿವ ಬೇರ್ಗಿ ಒಂದು ಸಾಂಗ್ ಬರೆದಿದ್ದಾರೆ, ನಾಗೇಂದ್ರ ಪ್ರಸಾದ್ ಅವರು ಒಂದು ಸಾಂಗ್ ಬರೆದಿದ್ದಾರೆ, ವಿಜಯ್ ಪ್ರಕಾಶ್ ಹಾಡಿದ್ದಾರೆ, ಸಂಗೀತ ಕಟ್ಟಿಯವರು ಹಾಡಿದ್ದಾರೆ, ಮತ್ತು ಸ ನಮ್ಮದು ಸಿಂಗರ್ ಶಿವಾನಿ ಶಿವದಾಸ್ ಸ್ವಾಮಿ ಮೊನ್ನೆ ವಿನ್ನರ್ ಆದ್ರಲ್ಲ, ಅವರು ಹಾಡಿದ್ದಾರೆ ಬೀದರ್ ಹುಡುಗಿ. ಬಟ್ ಅವ್ರು ವಿನ್ ಆಗೋಕ್ಕಿಂತ ಮುಂಚೆ ನಾನು ಒಂದು ಸರಳ ಪ್ರೇಮ ಕಥೆಗೆ ಎರಡು ಸಾಂಗ್ ಹಾಡಿಸಿದ್ದೆ. ನಾನು ಹಾಡಿಸಿದ ನಂತರನೇ ಅವರು ಇಂಡಿಯನ್ ಐಡಲ್ ಕೂಡ ಸೆಲೆಕ್ಟ್ ಆಗಿದ್ದು. ಅವರು ಹಾಡಿದ್ದಾರೆ. ಮತ್ತೆ ಇನ್ನೊಬ್ರು ಉತ್ತರ ಇನ್ನೊಬ್ರು ಹಾಡಿದ್ರಲ್ಲ ಉತ್ತರ Karnataka singer sir Mallikarjun sir, Balu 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 Malu Malu ಹಾಡಿದ್ದಾರೆ, ಮಾಳು ನಿಪ್ನಾಳ್ ಹಾಡಿದ್ದಾರೆ. ಓವರ್ ಆಲ್ ಪಿಕ್ಚರ್ ಕೂಡ ಚೆನ್ನಾಗಿ ಬಂದು ಹಾಡುಗಳು ನೋಡಿದ್ದೀನಿ, ನಾನು ಎರಡು ಪಿಕ್ಚರ್ ಪಿಕ್ಚರ್ಸ್ ನೋಡಿದ್ದೀನಿ, ಶೂಟ್ ಮಾಡಿದ್ದು ತುಂಬ ಚೆನ್ನಾಗಾಗಿದೆ ಪಿಕ್ಚರ್ ಕೂಡ. ಇವಾಗ ನೀವು ಮೇಕಿಂಗ್ ಅಂತೂ ನೋಡಿದ್ರೆ ದೊಡ್ಡ ಹ್ಯೂಜ್ ಕ್ಯಾನ್ವಾಸ್ ಕಾಣ್ತದೆ, ದೊಡ್ಡ ಮಟ್ಟದಲ್ಲಿ ಕಾಣ್ತದೆ ಸಿನಿಮಾ ಕೂಡ. ಜನಗಳಿಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ, ಹಾಡುಗಳು ಕೂಡ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ತಮ್ಮೆಲ್ಲರೂ ಸಪೋರ್ಟ್ ಬೇಕು. Thank you.
Dhaval sir.
ಸಿನಿಮಾ ಮಾಡ್ಬೇಕು ಅನ್ಸುತ್ತೆ ಸರ್.
ಸರ್, ನಮ್ಮ ಮೊದಲಿಂದನೂ ಹುಚ್ಚು, ಪಿಕ್ಚರ್ ನೋಡೋದು ಹುಚ್ಚು, ತುಂಬ ಹುಚ್ಚಿತ್ತು. ಸೊ ಡೈರೆಕ್ಟ್ರ್ ಬಂದು ನಮ್ಮ ಹತ್ರ ಹೇಳಿದರು, ಈ ಥರ ಒಂದು ಕತೆ ಮಾಡೋಣ ಅಂತ. ನಾವು ನಮ್ಮ ಹುಟ್ಟಿದ ಊರಿಗೆ ಏನಾದರೂ ಕೊಡಬೇಕಂತ ಒಂದು ಆಸೆ ಇತ್ತು. ಸ್ಕೂಲ್ಗೆ ಅಥವಾ ಬೇರೆದೆಲ್ಲ ಮಾಡ್ತಾಯಿದ್ವಿ. ಅದು ಅಷ್ಟೊಂದು ನಮಗೆ ಬರಲಿಲ್ಲ. ಏನಾದ್ರು ಒಂದು ಕೊಡೋಣ ಕೊಡೋಣ ಅಂತ ಡೈರೆಕ್ಟರ್ ಜೊತೆ ಕೂಡಿಕೊಂಡು ಉತ್ತರ ಕರ್ನಾಟಕದ ಬಗ್ಗೆ ಒಂದು ಫಿಲ್ಮನ್ನು ಸ್ಟಾರ್ಟ್ ಮಾಡಿದ್ವಿ.
ಏನು ಮಾಡ್ತೀರಾ ಬಿಸ್ನೆಸ್ ಇದೆ?
ನಾವು ಬಿಸ್ನೆಸ್ ಮಾಡ್ತೇವೆ ಬೆಂಗಳೂರಲ್ಲಿ. ಇಪ್ಪತ್ತಾರು ವರ್ಷ ಆಯ್ತು ಬಂದಿಲ್ಲಿ.
ಏನು ಬಿಸ್ನೆಸ್?
ಮ್ಯಾನ್ ಪವರ್ ಸಪ್ಲೈ ಅಂತ, ಹಾಂ, ಲೇಬರ್ ಕಾಂಟ್ರಾಕ್ಟ್.
ಮ್ಯಾನ್ ಪವರ್. ನೀವು ಯಾಕೆ ಮಾಡಿದ್ದೀರಾ?
ಇಲ್ಲ ಸರ್, ನಾವು ಯಾಕೆ ಮಾಡಿಲ್ಲ.
Okay, Ashok sir.
ಪತ್ರಿಕಾ ಮತ್ತು ಮಾಧ್ಯಮದವರೆಲ್ಲ ಫಸ್ಟ್ ಟೈಮು. ಯಾಕಂದರೆ ನಾನು ಗೃಹಿಣಿ, ನನ್ನ ಹೆಸರು ಸುಜಾತಾ ಗಿರೀಶ್. ನಾವು ಮೂರು ಜನ ನಿರ್ಮಾಪಕರಲ್ಲಿ ನಾನು ಒಬ್ಬಳು ಇದರಲ್ಲಿ. ಇದು ನಮ್ಮ ಕುಟುಂಬ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಸರು ಮತ್ತು ರೂರಲ್ ಸ್ಟಾರ್ ಅಂಜನ್ ಅವರು, ಇವರೆಲ್ಲ ನಮ್ಮ ಕುಟುಂಬದ ಸ್ನೇಹಿತರು. ಹಾಗೆ ಇವರು ದಾವಲಣ್ಣರು ಮತ್ತು ಅಶೋಕ್ ಸರ್ ಅವರು ನಮ್ಮ ಕುಟುಂಬ ಸ್ನೇಹಿತರು. ಹಿಂಗೆ ಹಂಗೆ ಮಾತಾಡ್ತಾ ಬಂದಾಗ ನಮ್ಗೆ ಮಲ್ಲಿಕಾರ್ಜುನ್ ಸರ್ ಪರಿಚಯ ಆದರು. ಆವಾಗ ಈ ಸ್ಟೋರಿ ಹೇಳಿದರು ಉತ್ತರ ಕರ್ನಾಟಕದ ಅವ್ರು. ನಾವು ಯಾಕಂದರೆ ನಾವು ಉತ್ತರ ಕರ್ನಾಟಕದ, ನಮ್ಮ ಬಾಗಲಕೋಟೆ ಜಿಲ್ಲೆ, ನಮ್ಮದು ಕೂಡ ಅಲ್ಲೇ ಒಂದು ಹಳ್ಳಿ. ಆವಾಗ ಸ್ಟೋರಿ ಹೇಳಿ ಹೇಳಿದಾಗ ಯಾಕೆ ನಾವು ಈ ಸ್ಟೋರಿ ಚೆನ್ನಾಗಿದೆ ಅಲ್ಲ, ಇದನ್ನ ಯಾಕೆ ನಾವು ಒಂದು ಇದನ್ನಾಗಿ ತೊಗೋಬಾರ್ದು, ಮಾಡಬಾರ್ದು, ಚಾಲೆಂಜಾಗಿ ತೊಗೋಬಾರ್ದು. ಯಾಕಂದರೆ ಇವಾಗಿನ ಸಿನಿಮಾ ಎಲ್ಲ ಗೊತ್ತೇ ಇದೆ ಯಾವ ಥರ ಇರ್ತವೆ ಅನ್ನೋದು. ನಮಗೂ ಚಿಕ್ಕಂದಿನಲ್ಲೇ ಸಿನಿಮಾ ನೋಡೋದು ಭಾಳ ಹುಚ್ಚು. ಯಾಕಂದ್ರೆ ಹಳ್ಳಿಯಿಂದ ನಾವು ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ತಿದ್ವಿ ವರ್ಷಕ್ಕೊಂದ್ಸರಿ ಸಿನಿಮಾ ನಮ್ಮ ಮನೇಲಿ ಕರ್ಕೊಂಡು ಹೋಗಬೇಕಾದ್ರೆ. ಗಣೇಶ್ ಚತುರ್ಥಿಗೆ ಹೊಸ ಸಿನಿಮಾ ಬರ್ತ ಬರ್ತಾ ಇರ್ತಿತ್ತು. ನಂಗೊಂದು ಸ್ವಲ್ಪ ಮಾತಾಡೋದು ಇದಾಗುತ್ತೆ, ಯಾಕಂದ್ರೆ
ಮಾತಾಡಿ.
ಅದು ರಾತ್ರಿ ನೈಟ್ ಶೋ ಒಂದು ಟ್ಯಾಕ್ಟ್ರಲ್ಲಿ ಕರ್ಕೊಂಡು ಎಲ್ಲ ಊರು ಜನ ಹಿಂಗೆ ಹಬ್ಬಕ್ಕೊಂದ್ಸರಿ ನಮ್ಮ ಮನೇಲಿ ಸಿನಿಮಾ ತೋರಿಸ್ತಾ ಇದ್ರು. ಅದು ನಮಗೆ ಭಾಳ ಖುಷಿ. ಯಾಕಂದ್ರೆ ಸಣ್ಣವರಿದ್ದಾಗ ಅವ್ವ ಅಪ್ಪ ಕರ್ಕೊಂಡು ಹೋಗೋದು, ಈ ಥರ ವರ್ಷಕ್ಕೊಂದ್ಸರಿ ಸಿನಿಮಾ ತೋರಿಸ್ತಾರಲ್ಲಪ್ಪ, ಇದೇನು ಯಾವ ರೀತಿ ಇರ್ತದ ಅಂಥೇಳಿ ನಮಗೆ ಒಂದು ಖುಷಿ ಇರ್ತಿತ್ತು. ಅಷ್ಟು ದೂರ ಆಗ ಬಂದಾಗ ಸರ್ ಪರಿಚಯ ಆದಾಗ ಯಾಕೆ ನಾವೊಂದು ಸಿನಿಮಾ ಈ ಥರ ಸ್ಟೋರಿ ಇದೆ, ನಮ್ಮೂರ ಕಡೆದೇ ಇದೆ, ನಮ್ಮ ಉತ್ತರ ಕರ್ನಾಟಕದ ಇದೆ, ಆ ಥರ ಇದ್ದಾಗ ನಾವು ಇದನ್ನ ಯಾಕೆ ತೊಗೋಬಾರ್ದು, ಚಾಲೆಂಜಾಗಿ ತೊಗೋಬಾರ್ದು ಅಂತ ನಾವೆಲ್ಲರೂ ಸೇರಿ ಒಪ್ಕೊಂಡಿದ್ದು. ಚೆನ್ನಾಗಿ ಬರುತ್ತೆ ಅಂತ ತಮ್ಮೆಲ್ಲರ ಮಾಧ್ಯಮದವ್ರಿಗೆಲ್ಲ ಕೇಳ್ಕೊತೀವಿ. ಯಾಕಂದ್ರೆ ತಮ್ಮ ಮುಂದೆ ಇದೆ ಯಾವ ರೀತಿ ತೋರಿಸ್ಬೇಕು ತೋರಿಸ್ಬ ಇದು ಅಂಥೇಳಿ. Thank you sir. ಇಷ್ಟ
ಈಗಲೂ ವರ್ಷಕ್ಕೆ ಒಂದೇ ಸಿನಿಮಾ ನೋಡ್ತೀರಾ ಮೇಡಮ್?
ಇಲ್ಲ ಸರ್, ಇವಾಗ ಮನೇಲಿ ತುಂಬ ಇದ್ದಾವೆ, ಆದರೆ ಆ ರೀತಿ ನೋಡುವಂಥ ಸಿನಿಮಾಗಳ ಕತೆಗಳು ಇಲ್ಲ.
ಅಲ್ಲ, ಥಿಯೇಟ್ರಿಗೆ ಹೋಗಿ ನೋಡೋ ರೀತಿ ಹೋಗಿ ನೋಡಿ.
ಹಾಂ, ಥಿಯೇಟ್ರಿಗೆ ಹೋಗಿ ನೋಡ್ತಾ ಇರ್ತೀವಿ. ಚೆನ್ನಾಗಿರೋ ಕುಟುಂಬದ ಚಿತ್ರ ಇದ್ದರೆ ನೋಡ್ತೀವಿ.
ಇತ್ತೀಚೆಗೆ ಯಾವ್ದು ನೋಡಿದ್ರಿ ಮೇಡಮ್?
ಇತ್ತೀಚೆಗೆ ಸದ್ಯಕ್ಕೆ ಈಗ ನೋಡಿಲ್ಲ ಸರ್, ನಮ್ಮದೇ ಇದೆ ಎಲ್ಲ, ಇದನ್ನೇ ನೋಡ್ತಾ ಇರ್ತೀವಿ.
Thank you sir.
ಧನ್ಯವಾದಗಳು ಮೇಡಮ್, ತುಂಬ ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ ನಿಮಗೆ ಈ ಸಿನಿಮಾ.
ನಮಸ್ಕಾರ, ನನ್ನ ಹೆಸರು ಅಶೋಕ್ ಅಂತೇಳಿ. ನಾನು ಬೇಸಿಕಲಿ ಉತ್ತರ ಕರ್ನಾಟಕದನಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಉತ್ತರ ಕರ್ನಾಟಕದ ಶೈಲಿ ಭಾಷೆ ಇಷ್ಟ ನನಗೆ. ಆ್ಯಕ್ಚುಲಿ ಅವರು ಸೊಗಡು ಇಷ್ಟ. ಯಾಕಂತಂದರೆ ನಮ್ಮಲ್ಲಿ ಸ್ವಲ್ಪ ರೂಢ ಭಾಷೆ ಬರುತ್ತೆ, ಬಟ್ ಅವ್ರ ಭಾಷೆನಲ್ಲಿ ಸ್ವಲ್ಪ ಮರ್ಯಾದೆ ಭಾಳ ಜಾಸ್ತಿ ಕೊಟ್ಟು ಮಾತಾಡ್ತಾರೆ. ಜಾಸ್ತಿ ಏನಾರ ಇದಾದರೆ ಬೇರೆ ಥರ ಮಾತಾಡ್ತಾರೆ. ಅವ್ರು ಎರಡು ಥರನೂ ಓಕೆ. ನಾವು ಈ ಪಿಕ್ಚರ್ ಲೈನಿಗೆ ಬರ್ಲಿಕ್ಕೆ ಕಾರಣ ನಮ್ಮ ದಾವಲ್ ಸರು, ನಮ್ಮ ಗಿರಿಜಾ ಮೇಡಮು. ಅವರು ಮಲ್ಲಿಕಾರ್ಜುನ್ ಸರ್ ಬಂದು ಕತೆನ ಹೇಳಿದ್ರು. ಸೊ ಕತೆ ನಾನೇನು ಜಾಸ್ತಿ ಏನು ಇದು ಮಾಡಲಿಲ್ಲ, ಏನೋ ನಮ್ಗೊಂಚೂರು ಸಾಥ್ ಕೊಡಿ ಅಂತ ಕೇಳಿದ್ರು. ಹಾಗಾಗಿ ಉತ್ತರ ಕರ್ನಾಟಕಕ್ಕೆ ಒಂದು ಪ್ರೋತ್ಸಾಹ ಕೊಡೋಣ ಅಂತೇಳಿ ಈ ಲೈನಿಗೆ ಬಂದಿದ್ದೀನಿ.
ಓಕೆ,
ತಾವೇನು ತಾವೇನು ಬಿಸ್ನೆಸ್?
ನಾನು basically land developer, real estate.
ನಿಮ್ದು ಯಾವ ಊರು?
ನಮ್ಮದು ಸ್ವಂತೂರು ಬಂದು ತುರುವೇಕೆರೆ.
ಅಲ್ಲಿ ಅಲ್ಲೆಲ್ಲ ರಫಾಗಿ ಮಾತಾಡ್ತಾರಾ?
ನಾ
ಅಲ್ಲಿ ರಫಾಗಿ ಮಾತಾಡ್ತಾರಾ?
ಅಲ್ಲಲ್ಲ, ಅಂದರೆ ನಮ್ಮ ಭಾಷೆನೇ ಬೇರೆ ಥರ, ಉತ್ತರ ಕರ್ನಾಟಕ ಭಾಷೆನೇ ಒಂಥರ ಡಿಫ್ರೆಂಟು, ಅವ್ರ ಭಾಷೆ ಶೈಲಿನೇ ಡಿಫ್ರೆಂಟ್. ನಾವು ಕೇಳೋಕ್ಕೆ ಏನೋ ಒಂಥರ ಒಂಥರ ಡಿಫ್ರೆಂಟ್ ಅನ್ಸುತ್ತೆ. ಉತ್ತರ ಕರ್ನಾಟಕ ಭಾಷೆ ನಾವು ಕೇಳ್ತಾ ಇದ್ರೆ ಏನೋ ಒಂಥರ ಡಿಫ್ರೆಂಟ್ ಅನ್ಸುತ್ತೆ. ನಾವು ಒಂದೊಂದ್ಸತಿ ನಗ್ತೀವಿ, ಒಂದೊಂದ್ಸತಿ ಸೀರಿಯಸ್ ಆಗಿ ತಗೊಂತೀವಿ. Thank you.
thank you sir. Sujatha madam.
ಒಂದು ಒಳ್ಳೆ ಕತೆ ಮಾಡಿಕೊಂಡು ಫಸ್ಟ್ ಟೈಮ್ ಸನಾತನ ಇದೊಂದು ಈ ಥರ ಒಂದು ಸಿನಿಮಾ ಒಂದು ಆಗೋದ್ರಲ್ಲಿದೆ, ಒಂದ್ಸರಿ ಬಂದು ಮಾತಾಡೋಣ ಅಂತ ಕರೆದ್ಬಿಟ್ಟು ಕತೆ ಹೇಳಿದ್ರು. ಕತೆ ಇಷ್ಟ ಆಯಿತು. ಆವಾಗ ನಾವೊಂದು ಒಂದು ಚಾಲೆಂಜ್ ಥರ ಒಂದು ಏನೋ ಒಂದು ವಿಷಯ ಅಂತಂದರೆ, ಎಲ್ಲರೂ ಸ್ವಲ್ಪ ಉತ್ತರ ಕರ್ನಾಟಕದ ಭಾಗದ ಒಂದು ಆ ಒಂದು ಜಾಗದಲ್ಲಿ ಶೂಟಿಂಗ್ ಮಾಡೋದು, ಆಮೇಲೆ ಅಲ್ಲಿ ಒಂದು ರಂಗಭೂಮಿ ಕಲಾವಿದರು, ಆಮೇಲೆ ತುಂಬ ಹೊಸ ಹೊಸದಾಗಿ ಒಂಥರ ಸ್ಕ್ರೀನ್ನ ಫೇಸ್ ಮಾಡೋದು ತುಂಬ ಜನ ಇರ್ತಾರೆ. ನಾವು ಅತಿ ಕಡಿಮೆ ಸಮಯದಲ್ಲಿ ಎಫೆಕ್ಟಿವ್ ಆಗಿ ತೆಗಿಬೇಕು, ಆ ಥರ ಆ ಥರ ಎಲ್ಲ ಸ್ವಲ್ಪ ಚಾಲೆಂಜಸ್ ಎಲ್ಲ ಇತ್ತು. ಈ ಬಗ್ಗೆ ನಿರ್ದೇಶಕರು ನಮ್ಗೆ ಹೇಳಿದಾಗ ನಾನು ಫಸ್ಟು ಅವ್ರ ಜೊತೆ ಒಂದು ಒಂದು ರೌಂಡ್ ಡಿಸ್ಕಸ್ ಮಾಡಿ ಟೆಕ್ನಿಕಲಿ ಏನೇನು ಬೇಕು ನನಗೆ, ನನ್ನ ಒಂದು ಕೆಲಸನ ಒಂದು ಮಾಡೋದಕ್ಕೆ ಏನೇನು ಬೇಕೆಲ್ಲ ಕೇಳಿದ್ವಿ. ಅವಾಗ ನಾನು ಒಂದು ಎರಡು ಕ್ಯಾಮ್ರಾ ಕೇಳಿದಾಗ ನಮ್ಮ ನಿರ್ಮಾಪಕರು, ಮೂರು ಜನ ನಿರ್ಮಾಪಕರು ನನಗೆ ತುಂಬ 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 ಅಂದರೆ ತುಂಬಾ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಎರಡು ಕ್ಯಾಮ್ರಾ ಕೇಳಿದ್ದೀನಿ ಇಡೀ ಪಿಕ್ಚರಲ್ಲಿ, ನನಗೆ ಎರಡು ಕ್ಯಾಮ್ರಾ ಬೇಕು ಸರ್ ನನಗೆ ಅಂದಾಗ ನಿರ್ದೇಶಕರು ನಿರ್ಮಾಪಕರು ನನಗೆ ಸಪೋರ್ಟ್ ಮಾಡಿದ್ರು. ನನ್ನ ಜೊತೆಗೆ ನನ್ನ ತಂಡದಲ್ಲಿ ಹರ್ಷ ಅಂತೇಳಿ ನನ್ನ ಜೊತೆ ಕೆಲಸ ಮಾಡಿದ ಇನ್ನೊಬ್ಬ ಡಿ ಒ ಪಿ ಅವರಲ್ಲೇ ಕೂತಿದ್ದಾರೆ. ನಮ್ಮ ಇಡೀ ಚಿತ್ರ ಇಡೀ ಚಿತ್ರ ತಂಡ ಇಡೀ ತಂಡ ಅವ್ರ ಜೊತೆಗೆ ಅಷ್ಟು ದಿವಸ ಕೆಲಸ ಮಾಡಿದ್ವಿ ಎರಡು ಶೂಡಲಲ್ಲಿ. ಯಾವತ್ತು ಯಾವತ್ತು ಒಂದು ದಿವಸ ನಮಗೆ ಕೆಲಸ ಈ ಥರ ಮಾಡ್ತಿದ್ದೀವಿ ಎಷ್ಟು ಜನ ಎಲ್ಲ ಸೇರಿ ಒಟ್ಟಿಗೆ ಅಂದರೆ ಯಾವುದೂ ಅಂದರೆ ಒತ್ತಡದಲ್ಲಿ ಯಾವುದೂ ಮಾಡಿಲ್ಲ, ಎಲ್ಲ ಖುಷಿ ಖುಷಿಯಾಗಿ ಎಲ್ಲ ಚೆನ್ನಾಗಿ ಆದಷ್ಟು ಬೇ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿದ್ರು, ಚೆನ್ನಾಗಿ ಆಯಿತು ಎಲ್ಲ. ನಾವು ಅಂದ್ಕೊಂಡಂಗೆ ಎಲ್ಲ ಮುಗಿಸಿದ್ದೀವಿ. ಇನ್ನು ನೆಕ್ಸ್ಟ್ ರಿಲೀಸಿಗೆ ರೆಡಿ ಆಗ್ತಾಯಿದೆ. ನಿಮ್ಮೆಲ್ಲರ ಸಹಕಾರ ಮತ್ತು ಸಪೋರ್ಟ್ ಬೇಕು.
ಎಲ್ಲ ನಿಜವಾದ ಲೊಕೇಶನ್ಸ್, ಸೆಟ್ಸ್ ಯಾವುದು ಹಾಕಿಲ್ಲ.
ಇಲ್ಲ ಸರ್, ಎಲ್ಲ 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 live locations Live locations ಅದು ಆ್ಯಕ್ಚುಲಿ ಹೇಳ್ಬೇಕು ಸ್ವಲ್ಪ ನಿರ್ದೇಶಕರದ್ದು ಹೆಂಗಿತ್ತು ಡಿಮ್ಯಾಂಡ್ ಅಂದರೆ ಒಂದು ಸ್ವಲ್ಪ ರಾಲಿ ಅಂದರೆ ಹೆಂಗೆ ಕ್ಯಾಂಡಿಡೇಟ್ ಥರದ ಮಾಡ್ಬೇಕಿತ್ತು.
live location.
ಬಟ್ ತುಂಬ ಪ್ಯೂರ್ ಕ್ಯಾಂಡಿಡೇಟ್ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ನಮ್ಮ ಸಿನಿಮ್ಯಾಟಿಕ್ ಏನೇನು ಬೇಕು ಅದನ್ನು ಪ್ರಯತ್ನ ಮಾಡಿದ್ದೀವಿ ಎಲ್ಲ.
Thank you.
ಧನ್ಯವಾದಗಳು ಸರ್. ಈಗೇನು ರಿಲೀಸ್ ಪ್ಲ್ಯಾನ್?
ಆದಮೇಲೆ ಸೆನ್ಸಾರ್ ಮುಗಿಸ್ಕೊಂಡು ಒಂದು ಡೇಟ್ ಹೇಳ್ತೀವಿ ಸರ್. ಸರ್, ಇದರಲ್ಲಿ ಫೈಟ್ ಒಂದು ನಾಲ್ಕು ಇದಾವೆ, ನಾಲ್ಕು ಫೈಟ್ ಇದೆ. ಎಲ್ಲವೂ ನ್ಯಾಚುರಲ್ ಫೈಟು, ಅಂದರೆ ಊರಲ್ಲೆಲ್ಲ ಕುಸ್ತಿ ಗಿಸ್ತಿ ಆ ಥರ ಇರ್ತಾವಲ್ಲ, ಆ ಥರ ಫೈಟ್ ನ್ಯಾಚುರಲ್ ಆಗಿ ಸರ್.
Song sir?
ಡಿಸೆಂಬರ್ಗೆ ತುಂಬ ದೊಡ್ಡ ದೊಡ್ಡ ಸಿನಿಮಾ ಇದೆಯಲ್ಲ ಸರ್, ಡಿಸೆಂಬರ್ ಟಾರ್ಗೆಟ್ ಮಾಡಿದ್ದೀವಿ.
ಅದೇ ನೋಡ್ಕೊಂಬರ್ಬೇಕು ಸರ್, ಟೈಮ್ ನೋಡ್ಕೊಂಬರ್ತೀವಿ
ಸಾಂಗ್ಸ್ ಎಷ್ಟಿದೆ ಅದರಲ್ಲಿ?
ಸರ್.
ಸಾಂಗ್ಸ್ ಎಷ್ಟಿದಾವೆ?
ಸಾಂಗ್ಸು ಮೂರು ಸಾಂಗ್, ಅಂದರೆ ನಾಲ್ಕು ಸಾಂಗ್ಸ್ ಇದೆ ಟೋಟಲ್, ನಾಲ್ಕು ಸಾಂಗ್.
ಓಕೆ, ಒಂದು ಟೀಮ್ ಫೋಟೋ ಆಪರ್ಚುನಿಟಿ ಸರ್. ಅಲ್ಲಿ ಭೋಜನದ ವ್ಯವಸ್ಥೆ ಆಗಿದೆ, ಲಂಚ್ ಟೈಮ್, ಉಪಹಾರ ಅಲ್ಲ, ಸಾರಿ. ಹಾಗೆ ಈ ಸಿನಿಮಾದ ಪ್ರಮೋಷನ್ ಜವಾಬ್ದಾರಿ ನಮ್ಮೆಲ್ಲರ ಫೇವ್ರೇಟ್ ನಾಗೇಂದ್ರ ಸರ್ ತಗೊಂಡಿದ್ದಾರೆ. ಸರ್, ನಿಮಗೂ ಕೂಡ ಧನ್ಯವಾದಗಳು. ಮೊದಲು ನಿಮ್ದು ಒಂದು ಫೋಟೋ.